Wildlife ಅನ್ನೋ ಕಾನ್ಸೆಪ್ಟ್ ಮೊದಲು ಇರಲಿಲ್ಲಮ್ಮ. ಒಂದೇ road. Maharajas used to travel by that road. ಬಂಡೀಪುರದಿಂದ ಕಬಿನಿವರೆಗೂ ಹೋಗುತ್ತೆ. ಈಗ ನಾನೀಗ ಎ ಸಿ ಎಫ್ ಇದ್ದೀನಿ, ನಾನು ಇತ್ಲಾಗೆ ವೈಲ್ಡ್ ಲೈಫು ನೋಡ್ಕೊಳ್ತೀನಿ, ಇತ್ಲಾಗೆ ಮರ ಕಡಿಯೋದು ನೋಡ್ಕೊಳ್ತೀನಿ, ಆಮೇಲೆ ಬೇರೆ ಎಲ್ಲ activity. So that should not be the thing. Wildlife specialised ಸ್ಟಾಫೇ ಇರಬೇಕು. And that period was also not only one Veerappan, there were many Veerappans. ಈ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ ಯಾವ ರೀತಿ ಬದಲಾವಣೆ ಆಯಿತು? ನೀವು ಹೇಳಿದ್ರಿ ಪೋಚಿಂಗ್ ಅಂತ. ವೈಲ್ಡ್ ಲೈಫ್ ಅನ್ನೋ ಕಾನ್ಸೆಪ್ಟ್ ಮೊದಲು ಇರಲಿಲ್ಲಮ್ಮ. It was in nineteen seventy two Wildlife Act ಆಗುತ್ತೆ. ಇಂದಿರಾ ಗಾಂಧಿಯವರು ಎಲ್ಲೋ ಈ ಥರ ಹೋದಾಗ ವೈಲ್ಡ್ ಲೈಫ್ ಇಲ್ಲ ಇಲ್ಲ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಮಾಡಬೇಕು. ಆಗ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಕೈಲಾಶ್ ಸಂಕ್ಲಾ ಅಂತ ಒಬ್ಬರಿದ್ದರು ಡೈರೆಕ್ಟರ್. ಅವರು he was directly reporting to ministry ಆವಾಗ, and he was very close with madam also, since she was going Rajasthan ಕಡೆಯವರು ಹೋಗ್ತಾಯಿದ್ರು. Ranthambore is a famous place, ನೀವು ಹೋಗಿರಬೇಕು, ನೋಡಿರ್ತೀರ ಇಲ್ಲ. ಸೊ ಆ ಕಡೆ ಅವರೆಲ್ಲ ಆ ಕಡೆ ಕೆಲಸ ಮಾಡೋದು. ಸೊ ಕೈಲಾಶ್ ಸಂಕ್ಲಾ ಅವರು ಏನೋ ಒಂದು ಸಜೆಷನ್ ಕೊಟ್ಟಿದ್ದಾರೆ, ಈ ಥರ ಮಾಡೋಣ, ವೈಲ್ಡ್ ಲೈಫು ಎಲ್ಲ ನಶಿಸ್ತಾ ಇದೆ, ಹಂಟಿಂಗ್. ಮುಂಚೆ ಹಂಟಿಂಗ್ ವಾಸ್ the policy. ನೀವು ಮಹಾರಾಜ ಪೀರಿಯಡಲ್ಲಿ ತಗೊಂಡ್ರು ಕೂಡ ಗೇಮ್ ಅಂತ ಇತ್ತು,
ಅವ್ರಿಗೆ ಎಂಟರ್ಟೈನ್ಮೆಂಟ್ ಅಥವಾ ಟೈಮ್ ಪಾಸ್ ಅಂದ್ರೆ ಹಂಟಿಂಗ್.
ಹಂಟಿಂಗೇ. ಈಗ ಮಹಾರಾಜರು ಒಂದು ರೋಡ್ ಇದೆ, ಬಂಡೀಪುರದಲ್ಲಿ ಶುರುವಾಗುತ್ತೆ. ಬಂಡೀಪುರದಲ್ಲಿ ಶುರುವಾಗಿ ಅದು ವಿರಾಜಪೇಟೆಗೆ ಹೋಗಿ ಜಾಯ್ನ್ ಆಗುತ್ತೆ. ಒಂದೇ road. Maharajas used to travel by that road. ಬಂಡೀಪುರದಿಂದ ಕಬಿನಿವರೆಗೂ ಹೋಗುತ್ತೆ. ಕಬಿನಿಯಿಂದ ಹಾಗೆ ಒಳಗಡೆ ನಮ್ಮ ಅಂತರ್ಸಂತೆ, ನಾಗರಹೊಳೆ, ತಿತಿಮತಿ ಅಲ್ಲಿವರೆಗೂ ಹೋಗ್ತದೆ. ಒಂದೇ ರೋಡು. ಸೊ ಅದು ಮಹಾರಾಜ ರೋಡ್ ಅಂತಲೇ ನಾವು ಇದು ಮಾಡ್ತಿದ್ವಿ. ಈಗಲೂ ಕೂಡ ನೀವು ಆ ರೋಡಲ್ಲಿ, it's not allowed very ಇದು, it's a core area road. ನಾವು ಅಡ್ಮಿನಿಸ್ಟ್ರೇಷನ್ಗೆ ಅದೇ ಮೇಜರ್ ರೋಡ್ ಇರೋದು ಒಂದೇ. We used to travel by that road. ಈಗ ನಾನು ಡೈರೆಕ್ಟ್ಲಿ ಬಂಡೀಪುರದಿಂದ if I want to go to Gundre or Gundre ಗೊತ್ತಲ್ಲ, Begur Gundre, the other side of the Kabini, ಆಚೆ ನಾಗರಹೊಳೆ, ಅಂತರ್ಸಂತೆ, ದೊಡ್ಡ ಬೈರನಕುಪ್ಪೆ ಬರ್ತದೆ. So the the Kabini divides ನಾ ಸೊ ನಿಮ್ಗೆ ಗೊತ್ತಿದೆ ಅದು ನೈನ್ಟೀನ್ ಸೆವೆಂಟೀಸಲ್ಲಿ ಲಾಸ್ಟ್ ಕೆಡ್ಡ ಆಯಿತು. ಲಾಸ್ಟ್ ಕೆಡ್ಡ ಆದಮೇಲೆ ಈ ಡ್ಯಾಮ್ ಕನ್ಸ್ಟ್ರಕ್ಷನ್ ಆಯಿತು. Then there was a clear cut demarcation between Nag otherwise there was not much demarcation between Nagarahole. ಈ river was the demarcating line, Kabini river. So ಆಗ ನೈನ್ಟೀನ್ ಸೆವೆಂಟಿ ಟೂನಲ್ಲಿ ವೈಲ್ಡ್ ಲೈಫ್ ಒಂದು ಸ್ವಲ್ಪ ಇಂಪಾರ್ಟೆನ್ಸ್ ಬಂತು. ನೈನ್ಟೀನ್ ಸೆವೆಂಟಿ ತ್ರೀನಲ್ಲಿ ಒಂಬತ್ತು ಟೈಗರ್ ಪ್ರಾಜೆಕ್ಟ್ಸ್ ಆಗ್ತದೆ. ಪ್ರಾಜೆಕ್ಟ್ ಟೈಗರ್ನಲ್ಲಿ ಒಂಬತ್ತು ಡಿವಿ ಇದು ಡಿವಿಷನ್ಸ್ ಇನ್ the country ಮಾಡ್ತಾರೆ. ಒಂಬತ್ತರಲ್ಲಿ ನಮ್ಮಲ್ಲಿ ಒಂದಾಗುತ್ತೆ, ಯಾವುದು? ಬಂಡೀಪುರ. The first project ಟೈಗರಲ್ಲಿ ಬರ್ತಕ್ಕಂಥ ಡಿವಿಷನ್. ಮುಂಚೆ ಬಂಡೀಪುರನ ಮಹಾರಾಜರು ಕರೀತಾ ಇದ್ದಿದ್ರು ವೇಣುಗೋಪಾಲ ಪಾರ್ಕ್ ಅಂತ, ಗೊತ್ತಿತ್ತಾ? ಇಲ್ಲ. ವೇಣುಗೋಪಾಲ ನಮ್ಮ ಗೋಪಾಲ ಸ್ವಾಮಿ ಬೆಟ್ಟ ಇದೆಯಲ್ಲ, ಮಹಾರಾಜರು ಅದನ್ನು ವೇಣುಗೋಪಾಲ ಪಾರ್ಕ್ ಅಂತ ಕರೀತಾ ಇದ್ರು. ಅಲ್ಲಿ ಗೇಮ್ ರೌಂಡ್ ಆಗ್ತಾಯಿತ್ತು. ಅಲ್ಲಿ ಮಹಾರಾಜರು ಬಂದು ಉಳ್ಕೊಳ್ಳೋಕ್ಕೆ ಮಹಾರಾಜ ಬಂಗ್ಲಾ ಅಂತಿತ್ತು. ಇವತ್ತೇನು ನೀವು ಆ ಬಂಗ್ಲೋ ನೋಡ್ತೀರಾ, ಮಹಾರಾಜರು ಮೂರು ಬಂಗ್ಲೋ ಕಟ್ಟಿದ್ರಲ್ಲಿ. ಒಂದು ಇದು ನಮ್ಮ ಗಜೇಂದ್ರ ಒನ್ ಆ್ಯಂಡ್ ಟೂ ಅಂತಿದೆ, ನೀವು ಹೋದಾಗ ನೋಡಿ. ಆಮೇಲೆ ಇನ್ನೊಂದು ಕೆಳಗಡೆ ಈ ಡ್ರೈವರ್ಸು ಅವರು ಇವರು ಬಂದರು ಉಳ್ಕೊಳ್ಳೋಕ್ಕೆ ಮೂರೇ ಬಂಗ್ಲೋ ಕಟ್ಟಿದ್ದು, ಉಳಿದಿದ್ದೆಲ್ಲ ನಾವು ಮಾಡಿರೋದು. ಅದು ಕ್ರಮೇಣ ಮಾಡ್ಕೊಂಡು ಬಂದಿದ್ದಾರೆ ಪ್ರಾಜೆಕ್ಟ್ ಟೈಗರಲ್ಲಿ. ಸೊ ಪ್ರಾಜೆಕ್ಟ್ ಟೈಗರ್ ಅಂದರೆ it is a scheme, it's a project. ಉದ್ದೇಶ ಏನು? ಸಾವಿರದ ಮುನ್ನೂರು ಹುಲಿ ಇರ್ತಕ್ಕಂಥದ್ದು ನಾವು ಇನ್ಕ್ರೀಸ್ ಮಾಡಬೇಕು, ಇಲ್ಲ ಅಂದರೆ ಹುಲಿ ಸಂತತಿ ನಶಿಸಿ ಹೋಗುತ್ತೆ. ಈಗ ಚೀತಾ ಸಂತತಿ ಕಂಪ್ಲೀಟ್ಲಿ ನಶಿಸಿ ಹೋಗಿತ್ತು, ಈಗ ಹುಲಿ ಸಂತತಿನೂ ನಶಿಸಿ ಹೋಗ್ತದೆ. ಆಮೇಲೆ ಪೋಚಿಂಗು ಎತ್ತ ಸಿಕ್ಕಾಬಟ್ಟೆ ಬೇರೆ ಕೇರಳ ಕೇರಳದೆಲ್ಲ ಸೆಲೆಕ್ಟ್ ಮಾಡಿ ಕ ಟಸ್ಕರ್ಸ್ ಹೊಡಿತಾಯಿದ್ರು. And that period was also not only one Veerappan, there were many Veerappans. But Veerappan ಯಾರು ಏನೇ ಮಾಡಿದ್ರು Veerappan Veerappan mode of killing ಅಂತ ಹೇಳೋರು. So lot of this poaching activity was going on both in Kollegal, in M M Hills, in Nagarhole, in Bandipur, ನಮ್ಮ ರಾಜ್ಯದಲ್ಲಿ, ಥ್ರೂ ಔಟ್ the ಕಂಟ್ರಿನೂ ಇತ್ತು. This ಪ್ರಾಜ this act was brought in nineteen seventy two. ನೀವು ಯಾವುದೇ ಆ್ಯಕ್ಟ್ ಬಂದರೂ ನಾಳೆಯಿಂದನೇ ಏನು ಚೇಂಜ್ ಆಗಲ್ಲ. So it took so much of time, nineteen eighty eighty. So ಕರ್ನಾಟಕದಲ್ಲಿ ಕೂಡ ಒಂದು ಸಪ್ರೇಟ್ ವೈಲ್ಡ್ ಲೈಫ್ ವಿಂಗ್ ಮಾಡಬೇಕು. ಈಗ ಇರ್ತಕ್ಕಂಥ ಚಿನ್ನಪ್ಪ ಅವರು ಇದ್ದಾಗ, ಚಿನ್ನಪ್ಪ ವಾಸ್ ಎ ಇದು Nagarhole range officer, territorial, there was no wildlife. ಆಮೇಲೆ ಗೇಮ್ ರೇಂಜರ್ ಅಂತ ಒಬ್ಬರು ಇರ್ತಾಯಿದ್ರು. ಆ ಗೇಮ್ ರೇಂಜರ್ದ ಕೆಲಸ ಏನು? ನಿಮ್ಮಂಥವ್ರು ನಮ್ಮಂಥವ್ರು ಹೋದರೆ ಟೂರ್ ಕರ್ಕೊಂಡು ಹೋಗೋದು, ಒಂದು ಬಸ್ ಇರುತ್ತೆ, ಅಷ್ಟು ಮಾಡಿಬಿಟ್ಟು ಅಷ್ಟೇ ಕೆಲಸ ಅವ್ರದ್ದು. ಅದರದ್ದು ಆದಾಯ ಬಂದಿದ್ದನ್ನು ಇದು ಮಾಡೋದು, ರೋಡ್ ರಿಪೇರಿ ಮಾಡಿಸ್ಕೊಳ್ಳೋದು, ಕಲ್ವರ್ಟ್ಸ್ ಕಟ್ಟೋದು, ಆನೆಗಳು ಪ್ರಾಣಿಗಳಿಗೆ ಏನು ಬೇಕು ನೀರು ಮಾಡೋದು, ಇದು ಈ ಥರದ ಕೆಲಸ ಅವ್ರದ್ದು. ಉಳಿದಿದ್ದು ಮರ ಕಡಿಯೋದು, ಮರ ಟ್ರಾನ್ಸ್ಪೋರ್ಟ್ ಮಾಡೋದು, ಮತ್ತೊಂದು ಎಲ್ಲ ಅಲ್ಲೇ ಇತ್ತು. ಹೌದು. ಕ್ರಮೇಣ ಏನಾಯಿತು, ಎಂಬತ್ತ ಆರಕ್ಕೆ ಇಲ್ಲ ಇಲ್ಲ ಇದು ಸರಿ ಇಲ್ಲ, ನಾವು ಏನು ಮಾಡಬೇಕು, ವೈಲ್ಡ್ ಲೈಫ್ನೇ ಬೇರೆ ಮಾಡಬೇಕು, ಟೆರಿಟೋರಿಯಲ್ನೇ ಬೇರೆ ಮಾಡಬೇಕು, ವೈಲ್ಡ್ ಲೈಫ್ ನೋಡ್ಕೊಳ್ಳೋವಂಥವ್ರು ಬೇರೆ ಇರಬೇಕು. ಈಗ ನಾನೀಗ ಎ ಸಿ ಎಫ್ ಇದ್ದೀನಿ, ನಾನು ಇತ್ಲಾಗೆ ವೈಲ್ಡ್ ಲೈಫು ನೋಡ್ಕೊಳ್ತೀನಿ, ಇತ್ಲಾಗೆ ಮರ ಕಡಿಯೋದು ನೋಡ್ಕೊಳ್ತೀನಿ, ಆಮೇಲೆ ಬೇರೆ ಎಲ್ಲ activity. So that should not be the thing. Wildlife specialised ಸ್ಟಾಫೇ ಇರಬೇಕು.
ಅಂಥೇಳಿ ವೈಲ್ಡ್ ಲೈಫ್ ವಿಂಗ್ ಅಂತ ಮಾಡ್ತಾರೆ ಚೀಫ್ ಕನ್ಸರ್ವೇಟರ್ ಅಡಿನಲ್ಲಿ ಸ್ಟೇಟಲ್ಲಿ. ನಿಮ್ಗೆ ಗೊತ್ತಿರಬೇಕು, ಮುಂಚೆ ಪಿ ಸಿ ಸಿ ಎಫ್ ಅನ್ನೋದು ಇರಲಿಲ್ಲ, ಬರೀ ಚೀಫ್ ಕನ್ಸರ್ವೇಟರ್ ಫಾರೆಸ್ಟ್ ಜನರಲ್ ಅಂತಿತ್ತು.
ಓಕೆ.
ಹಾಂ, ಆಮೇಲೆ P C C F one ಅಂತ ಆಯಿತು, ಒಂದೇ ಪಿ ಸಿ ಸಿ ಎಫ್. ಆಮೇಲೆ ನಾಲ್ಕು ಪಿ ಸಿ ಸಿ ಎಫ್ ಆಯಿತು, ಈಗ ಎಂಟು ಪಿ ಸಿ ಸಿ ಎಫ್ ಇದ್ದಾರೆ. ಸೊ ಹೀಗೆ ಆದಾಗ ವ ಹಾಂ so number of people have increased.
ಆದಂಗೆ ಆದಂಗೆ.
The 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 focusing on particular aspects of the administration ಜಾಸ್ತಿ ಆಗ್ತಾ ಹೋಗ್ತದೆ. That was the reason ಜಾಸ್ತಿ ಮಾಡಬೇಕಾದ. ಈಗ ಫಾರೆಸ್ಟ್ ರಿಸೋರ್ಸಸ್ ಬಗ್ಗೆ ಅದಕ್ಕೆ ಒಬ್ಬರು ಪಿ ಸಿ ಸಿ ಎಫ್ ಇದ್ದಾರೆ, ವೈಲ್ಡ್ ಲೈಫ್ಗೆ ಒಬ್ಬರು P C C F, then territorial ವಿಂಗನ್ನು ನೋಡ್ಕೊಳ್ತವ್ರೆ ಒಬ್ಬರು, ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ನೋಡ್ಕೊಳ್ತಿರೋರೇ ಒಬ್ಬ ಪಿ ಸಿ ಸಿ ಎಫು, ಈ ಥರ ರಿಸರ್ಚ್ಗೆ ಒಬ್ಬರು, ಈ ಥರ ಬೇರೆ ಬೇರೆ ಫೋಕಸ್ ಸಿಗಲಿ ಅಂತ ಅನ್ನೋ ದೃಷ್ಟಿನಲ್ಲಿ ಈ ಥರ ಮಾಡಿದ್ದಾರೆ. ಈಗ ಇಡೀ ದೇಶಾದ್ಯಂತ, ಇದು ಬರೀ ಕರ್ನಾಟಕ ಅಂತಲ್ಲ, ದೇಶಾದ್ಯಂತ ಆಗಿದೆ. ಎಂಬತ್ತಾರದ್ದು ಹೇಳಿದೆ ನಾನು, ವೈಲ್ಡ್ ಲೈಫ್ ವಿಂಗ್ ಅಂತ ಆಯಿತು. ಆಗ ಈ ಸ್ಯಾಂಕ್ಚುರೀಸು ಇವೆಲ್ಲ ಸಪ್ರೇಟ್ ಡಿ ಎಫ್ ಬರಬೇಕು ಅಂತ ಆಯಿತು ಎಂಬತ್ತಾರರ ನಂತರ. ತೊಂಬತ್ತೊಂದು, ತೊಂಬತ್ತು ನಾಗರಹೊಳೆ ಇವೆಲ್ಲ ಆಗಿದ್ದು ತೊಂಬತ್ತೊಂದರಲ್ಲಿ. ನಾಗರಹೊಳೆ ಯಾವುದು ಹುಣಸೂರು ವೈಲ್ಡ್ ಲೈಫ್ ಡಿವಿಷನ್ ಅಂತ ಕರೀತಾಯಿದ್ರು. ಆಗ ಹುಣಸೂರು ವೆಸ್ಟ್ ಡಿವಿಷನ್ ಅಂತ ಬರೀ ಈ ಮರ ಕಡಿಯೋ ಕೆಲಸಕ್ಕೆಲ್ಲ ಬೇರೆ ಮಾಡಿಕೊಂಡ್ರು. ಫಸ್ಟ್ ಗೌರ್ಮೆಂಟ್ ಏನು ಹೇಳ್ತು ನೋಡಿ, ಮರ ಕಡಿಯೋದೇ ಬೇಡ ಇನ್ನು ಎಲ್ಲಿ ವೈಲ್ಡ್ ಲೈಫ್ ಏರಿಯಾದಲ್ಲಿ ಅಂತ ಹೇಳ್ತು. ಮರ ಕಡಿಯೋಂಗಿಲ್ಲ, ಅಲ್ಲಿ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಅಂತ ಬರುತ್ತೆ, ಈ ಕಡೆ ಇಲ್ಲಿ ವರ್ಕಿಂಗ್ ಪ್ಲ್ಯಾನ್ ಅಂತ ಬರುತ್ತೆ. ಇದು ಗೊತ್ತಾ? Forest are worked. Working ಅಂದರೆ ಮರ ಕಡಿಯೋದು, ಯಾವ ಮರ ಕಡಿಬೇಕು, ಯಾವ ಥರ ನಾವು ಅದನ್ನು ಸಾಗಾಣಿಕೆ ಮಾಡಿ ಎಲ್ಲಿಗೆ ಮಾಡಬೇಕು, ಎಷ್ಟು ಕಡಿಬೇಕು, ಇದ್ರ ಬಗ್ಗೆ ಎಲ್ಲ ಮಾಹಿತಿನೂ ವರ್ಕಿಂಗ್ ಪ್ಲ್ಯಾನ್ ಅಂತ ಒಂದು ಇದೆ. ಇಲ್ಲಿ ಮೈಸೂರಲ್ಲೇ ಒಂದು ವಿಂಗ್ ಇದೆ ವರ್ಕಿಂಗ್ ಪ್ಲ್ಯಾನ್. ಸೊ ಅದೇ ಥರ ಒಂದು ಐದು ಕಡೆ ಇದೆ, Mysuru, Ballari, Dharwad, Belgaum. Working plan wings ಅಂತ ಕರೀತಾರೆ, ಹೆಡೆಡ್ ಬೈ ಚೀಫ್ ಕನ್ಸರ್ವೇಟರ್ಸ್. ಹ್ಞೂ ಚೀಫ್ ಕನ್ಸರ್ವೇಟರ್ಸ್ ಸಾಕಷ್ಟು ಜನ ಇರಲಿಲ್ಲ ಅಂದರೆ ಕನ್ಸರ್ವೇಟರ್ಸ್ಗೆ ಆ ಚಾರ್ಜ್ ಕೊಟ್ಬಿಡ್ತಾರೆ. ಉದಾಹರಣೆ ಮೈಸೂರಿನಲ್ಲಿ ಮೇಡಮ್ ಇದ್ದಾರೆ, Malathi Priya, she is a conservator of forest, but she is holding additional charges, she chief conservator of forest. So ಈ ಥರ so depending upon the availability of the personnel ಕೊಡ್ತಾರೆ. ಸೊ ವೈಲ್ಡ್ ಲೈಫ್ ಅಂತಲೇ ಸಪ್ರೇಟ್ ಆಯಿತು. ವೈಲ್ಡ್ ಲೈಫ್ ಹೆಡ್ ಅಂತಲೇ ಒಬ್ಬರು ಸಪ್ರೇಟ್ ಆದರು, ಪಿ ಸಿ ಸಿ ಎಫು. ಅದೇ ಥರ ಇಲ್ಲಿ ನೀವು ಟೆರಿಟೋರಿಯಲ್ ನೋಡ್ಕೊಳ್ಳಿ, ನಾವು ವೈಲ್ಡ್ ಲೈಫ್ ನೋಡ್ಕೊಳ್ತೀವಿ ಅಂತ ಕ್ಲಿಯರ್ ಕಟ್ ಆಗೋಯ್ತು. So there became a focus. Project Tiger ಅಂತ ಬಂತು, ಪ್ರಾಜೆಕ್ಟ್ ಎಲಿಫೆಂಟ್ ಬಂತು.
ನಾವು ಪ್ರಾಜೆಕ್ಟ್ ಎಲಿಫೆಂಟು ಪ್ರಾಜೆಕ್ಟ್ ಟೈಗರು ಒಂದೇ ಇದೆ. ಈಗ ಯಾರು ಪ್ರಾಜೆಕ್ಟ್ ಟೈಗರ್ ಬಗ್ಗೆ ಎನ್ ಟಿ ಸಿ ಎ ಅಂತ ಒಂದಿದೆ, ನೀವು ಗೊತ್ತಿರಬೇಕು, National Tiger Conservation Authority. So ಹಂಗಾಗಿ ಈಗ ಎನ್ ಟಿ ಸಿ ಎನಲ್ಲಿ ಬಂದ ನಂತರ ಅಥವಾ ಈ separate, it is nothing but ಸಪ್ರೇಟಾಗಿ ಇನ್ನು ಕಾನ್ಸಂಟ್ರೇಷನ್ ಕೊಡಬೇಕು ಅಂತ ಒಂದು N T C A wing ಅಂತ ಮಾಡ್ತಾರೆ Government of India. M O F ಅಂತ ಇತ್ತು, Ministry of Environment and Forest ಅಂತ. ಸೊ ನಾವು they have change that to M O F and C C ಅಂತ ಮಾಡಿದ್ದಾರೆ, Ministry of Environment and Forest and Climate Change ಅಂತ. So everything is interlinked, ecology ಇದೆಲ್ಲ ಇಂಟರ್ಲಿಂಕ್ ಆಗೋಯ್ತಲ್ಲ. ಸೊ ಈಗ ನಂಬರ್ ಆಫ್ ಟೈಗರ್ಸ್ ಈಗ ಮೂರು ಸಾವಿರಕ್ಕಿಂತ ಅಧಿಕ ಆಗೋಯ್ತು. ಈಗ ಇದಾಯಿತು. ಆನೆಗಳ ಸಂಖ್ಯೆ ನಮ್ಮಲ್ಲೇ ಎಷ್ಟಿದೆ ಈಗ ಆನೆಗಳ ಸಂಖ್ಯೆ? ಹೈಯೆಸ್ಟ್ ನಮ್ಮಲ್ಲೇ ಇದೆ. ಈ ವಯನಾಡು ಇವೆಲ್ಲ ಈ ಸದರ್ನ್ ಪಾರ್ಟ್ಗೆ ಹೋದರೆ ಆರು ಸಾವಿರ ಆನೆಗಳಿದೆ. ಪ್ರೊಟೆಕ್ಷನ್ ಒಂದು ಕಡೆ ಕೊಟ್ವಿ ನಾವು, ಫ್ರ್ಯಾಗ್ಮೆಂಟೇಷನ್ ಒಂದು ಕಡೆ ಆಗ್ತಾಯಿದೆ ಇಲ್ಲಿ. ಏನು ಫ್ರ್ಯಾಗ್ಮೆಂಟೇಷನ್? ಪ್ರೈವೇಟ್ ಇಮಿಡಿಯೇಟ್ಲಿ ಇದಾದ ಕೂಡಲೇ ಪ್ರೈವೇಟ್ ಬೌಂಡ್ರಿ ಬಂತು, ರೈತರಿದ್ದಾರೆ, ಹ್ಯಾಬಿಟ್ ಇದು ಜನರಿದ್ದಾರೆ, ವಾಸ ಮಾಡ್ತಾರೆ. ಸೊ ಜ ಇಲ್ಲಿ ಸಂತತಿಯೂ ಸ್ವಲ್ಪ ಜಾಸ್ತಿ ಆಯಿತು. ಇವಕ್ಕೆ ಏನು ಮುಂಚೆ ಯಾವುದೇ ಕೂಡ ಬ್ಯಾರಿಕೇಡ್ ಅನ್ನೋದು ಇರಲಿಲ್ಲ, ಇದು ನಿಮ್ಮ ತಲೆಯಲ್ಲಿ ಇರಲಿ. ಒಂದೇ ವಿಂಗ್ ಇದ್ದಾಗ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದೇ ಇದ್ದಾಗ, ಅಂದರೆ ಈ ಸ್ಪೆಷಲೈಸ್ ವಿಂಗ್ ಇಲ್ಲದೇ ಇದ್ದಾಗ, ಆವಾಗ ಈ ಕಂದಕ ಆಗಲಿ, ರೈಲ್ವೆ ಬ್ಯಾರಿಕೇಡ್ ಆಗಲಿ, ಸೋಲಾರ್ ಫೆನ್ಸ್ ಆಗಲಿ, ನಿಮ್ಮ ಕಟ್ಟಡಗಳಾಗಲಿ ಏನೂ ಇರಲಿಲ್ಲ. ಅವು ಪಾಡಿಗೆ ಅವು ಓಡಾಡ್ತಾ ಇರೋವು, ನೆಟ್ವರ್ಕ್ ಇರೋದು ಇಲ್ಲಾಯಿತು, ಈ ಫಾರೆಸ್ಟು ಇನ್ನೊಂದು ಕಡೆ ಹೋಗೋದು, ಇನ್ನೊಂದು ಕಡೆ ಹೋಗೋದು ಮಾಡೋದು, ಆರಾಮಾಗಿದ್ವು ಅವು. ಈಗೇನಾಯಿತು, ನಾವು ಇಮಿಡಿಯೇಟ್ಲಿ ಜನಗಳ ಆಗಲೂ ಜನ ತೊಂದರೆ ಆಗ್ತಾಯಿತ್ತು, ಆಗಲೂ ಜನಕ್ಕೆ ಈ ಅಟ್ಯಾಕ್ಸ್ ಆಗ್ತಾಯಿತ್ತು, ಪ್ಲಸ್ ರೈತರಿಗೆ ನಾಶ ಆಗ್ತಾಯಿತ್ತು, ಬೆಳೆ ನಾಶಗಳಾಗ್ತಾಯಿತ್ತು, ಎಲ್ಲ ಆಗ್ತಾಯಿತ್ತು, ಏನು ಆಗ್ತಿರ್ಲಿಲ್ಲ ಅಂತಲ್ಲ. ಆವಾಗ ಈಗೇನಾಯಿತು, ಒಂದು ಡೆತ್ ಆದ ಕೂಡಲೇ you go, you media people will be there, you and cry. Hype ಅನ್ನೋದಕ್ಕೆ ಅನ್ನೆಸರಿ ಅಲ್ಲ, it is necessary, but we know that a life is a life, whosoever it is. ಪ್ರಾಣ ಪ್ರಾಣ ಅತ್ಯಮೂಲ್ಯನೇ. ಬಟ್ ಸಿಕ್ಕಾಪಟ್ಟೆ ಇದಾಗ್ತದೆ, ಓ ಟ್ವೆಂಟಿ ಪೀಪಲ್ ಕಿಲ್ಡ್ ಅಂತ ಹೇಳ್ಬಿಡ್ತೀವಿ. ಯಾವುದು ನಿಮ್ಮ ಬ ಬಸ್ಸಲ್ಲಿ ದಿನ ಸಾಯೋರು ಸಾಯ್ತಾ ಇರ್ತಾರೆ ಪಾಪ. ಬಟ್ ಹುಲಿ ಬಂತು, ಅಟ್ಯಾಕ್ ಆಯಿತು ಅಂದ ತಕ್ಷಣ, because always we consider human being as the ಟಾ ಎಪೆಕ್ಸ್. ನಾವು ಹೆಸರಿಗೆ ಹೇಳೋದು ಎಪೆಕ್ಸ್ ಟೈಗರ್ ಅಂತ, but apex always is a human being. It is I who decide whether you should remain or not.